ನನಗೆ ಕಾಣಿಸಿದ್ದು ಅಹಂ ಮಾತ್ರ. ವೀಕೆಂಡ್ ಪಂಚಾಯಿತಿಯಲ್ಲಿ ಕಿಚ್ಚನ ನೇರ ಮಾತು. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ವಿವಿಧ ಬಗೆಯ ಟಾಸ್ಕ್ಗಳನ್ನ ನೀಡಲಾಗಿತ್ತು. ಈ ವಾರದ ಟಾಸ್ಕ್ಗಳ ಮುಖ್ಯ ಉದ್ದೇಶ ಬಹುಮಾನದ ಮೊತ್ತದಲ್ಲಿ ಮನೆಯು ಕಳೆದುಕೊಂಡಿದ್ದ ಹಣವನ್ನ ಮರಳಿ ಪಡೆಯೋದೇ ಆಗಿತ್ತು. ಆದ್ದರಿಂದಲೇ ಈ ಎಲ್ಲಾ ಟಾಸ್ಕ್ಗಳು ಕೂಡ ಬಹುಮಾನದ ಮೊತ್ತದ ಮೇಲೆ ನೇರ ಪರಿಣಾಮವನ್ನ ಬೀರಿತ್ತು. ಈಗ ವೀಕೆಂಡ್ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಇದೇ ವಿಚಾರವಾಗಿ ಮಾತನಾಡಿದ್ದಾರೆ. ವಾರದ ಆರಂಭದಲ್ಲಿ ಮೌಲ್ಯದ ಬೋರ್ಡ್ಗಳನ್ನ ತೆಗೆದುಕೊಳ್ಳುವಾಗ ಸ್ಪರ್ಧಿಗಳ ನಡುವೆ ಸಾಕಷ್ಟು ಚರ್ಚೆ ನಡೆದಿತ್ತು. ತಮಗೆ ಎಷ್ಟು ಮೌಲ್ಯ ಬೇಕು ಅಂತ ಮಾತಿನ ಚಕಮಕಿಯನ್ನ ನಡೆಸಿದ್ರು. ಯಾರಿಗೆ ಯಾವ ಬೋರ್ಡ್ ಕೊಡಬೇಕು ಅಂತ ವೋಟಿಂಗ್ ಅನ್ನ ಮಾಡಿದ್ರು. ಆದ್ರೆ ಯಾವುದರಿಂದಲೂ ಸ್ಪರ್ಧಿಗಳಿಗೆ ಅವರಿಗೆ ಸಿಕ್ಕ ಬೋರ್ಡ್ಗಳು ತೃಪ್ತಿಯನ್ನ ನೀಡಿರಲಿಲ್ಲ. ಸ್ಪರ್ಧಿಗಳು ಮೌಲ್ಯ ನಿರ್ಧಾರದಲ್ಲಿ ಸರಿಯಾದ ನಿರ್ಣಯ ತಗೊಂಡಿಲ್ಲ ಅಂತ ಆರೋಪವನ್ನ ಮಾಡಿದ್ರು. ಈ ಬಗ್ಗೆ ಎಲ್ಲರೂ ಅಸಮಾಧಾನವನ್ನ ಹೊರಹಾಕಿದ್ರು. ಈಗ ವೀಕೆಂಡ್ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಅದೇ ವಿಷಯವನ್ನ ಮಾತನಾಡಿದ್ದು, ಮನೆ ಮಂದಿ ತಮ್ಮ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದಾರೆ. ಕಾರ್ತಿಕ್ ಮಾತನಾಡ್ತಾ, ಅಲ್ಲಿ ನಡೆದ ಪ್ರೊಸೀಜರ್ ನನಗೆ ಒಪ್ಪಿಗೆ ಆಗ್ಲಿಲ್ಲ ಅಂತ ಹೇಳಿದ್ದಾರೆ. ನಮ್ರತಾ ಒಬ್ಬರನ್ನ ಕೆಳಗೆ ಹಾಕ್ಬೇಕು ಅಂತ ಬೇರೆಯವರನ್ನ ನೋಟಿಸ್ ಮಾಡದೆ ಅವರು ಮೇಲ್ ಹೋಗೋ ಪ್ರಯತ್ನವನ್ನ ಮಾಡಿದ್ರು ಅಂತ ಹೇಳಿದ್ದಾರೆ. ತನಿಷಾ ಮಾತನಾಡ್ತಾ, ನಾನು ಬರೀ ಮಾತಾಡ್ಕೊಂಡೆ ಇಲ್ಲಿವರೆಗೆ ಬಂದಿದ್ದೀನಿ ಅಂತ ಕೆಲವರಿಗೆ ಅನ್ಸುತ್ತೆ ಅನ್ನೋ ಮಾತನ್ನ ಹೇಳಿದ್ರೆ, ವಿನಯ್ ಅವರು ಇಲ್ಲಿ ನಡೆಯೋದೆಲ್ಲ ಪಾಯಿಂಟ್ಲೆಸ್ ಆರ್ಗ್ಯುಮೆಂಟ್ಸ್ ಅಂತ ತಮ್ಮ ವಿಚಾರವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲರ ಮಾತನ್ನ ಕೇಳಿಸಿಕೊಂಡ ಸುದೀಪ್ ಅವರು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ನನಗೆ ಕಾಣಿಸಿದ್ದು ಕೇವಲ ಅಹಂ ಮಾತ್ರ ಅಂತ ಹೇಳಿದ್ದಾರೆ. ನನ್ನ ತಟ್ಟೆಯಲ್ಲಿ ಊಟ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಆದ್ರೆ ಪಕ್ಕದವರು ಊಟ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಇತ್ತು ಮನೆಯಲ್ಲಿ ಸ್ಪರ್ಧಿಗಳ ವರ್ತನೆ ಅಂತ ಮನೆ ಮಂದಿ ಮಾಡಿದ ತಪ್ಪನ್ನ ಎತ್ತಿ ತೋರಿಸಿದ್ದಾರೆ. ವಾಹಿನಿ ಹಂಚಿಕೊಂಡ ಹೊಸ ಪ್ರೋಮೋದಲ್ಲಿ ಈ ದೃಶ್ಯ ಕಂಡಿದ್ದು, ಇವತ್ತಿನ ವೀಕೆಂಡ್ ಎಪಿಸೋಡ್ನಲ್ಲಿ ಕಿಚ್ಚ ಯಾವೆಲ್ಲ ವಿಷಯಗಳನ್ನ ಮಾತನಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಡಿಜಿಟಲ್ ಡೆಸ್ಕ್, ಸುದ್ದಿಮನೆ.